ಇಲ್ಲಿ ಗೋಪಾಲಕೃಷ್ಣ ದೇವಸ್ಥಾನ ಎದುರುಗಡೆಗೆ ಪಟಾಕಿಗಳನ್ನ ತಗೊಳ್ತಾ ಇದ್ದೀವಿ. ಇಲ್ಲಿಗೆ ಮನೆಗೆ ಬೇಕಾಗುವಂಥ ಎಲ್ಲ ಕಿರಾಣಿ ವಸ್ತುಗಳು ಸಿಗ್ತದೆ. ಮತ್ತು ಇಲ್ಲಿ ಬೇರೆ ಬೇರೆ ರೀತಿಯ ಕಾಳುಗಳು ಈ ಥರ ಎಲ್ಲವೂ ಕೂಡ ಸಿಗ್ತವೆ ನೋಡಿ. ಹಾಗೆ
ಈಗ ತಿಂದಾಯ್ತು ಈಗ. ಅದಕ್ಕೆ ಮೀನೆಲ್ಲ ಅದು.
ಹೌದು, ಮತ್ತೆ ಇದು ಒಳಗಿಂದ ಒಳಗೆ ಹಾಳು ಬರ್ತದೆ.
ಒಂದು ಮಾತು ಸಾಕನೆ.
ಎಂಥದ್ದು ಒಂಚೂರು ಹೆಚ್ಚು ತಕಣ ಮಲ್ಲಿಗೆ ಹೂವು ಎರಡು ಕೊಡಿ, ಎರಡು. ಹಾಂ ಫ್ರೆಂಡ್ಸ್ ನಮಸ್ಕಾರ, ಇವತ್ತಿನ ಹೊಸ ವ್ಲಾಗ್ಗೆ ಎಲ್ರಿಗೂ welcome. So friends, ನಿನ್ನೆ ದಿನ ಹುಣ್ಣಿಮೆ ಇತ್ತು ನಮ್ಮದು. ಅಂದರೆ ಯಾವಾಗಲೂ ಅಷ್ಟೇ ಹುಣ್ಣಿಮೆಗೆ ತುಳಸಿ ಹಬ್ಬವನ್ನು ಮಾಡ್ತಿದ್ವಿ. ಅಂದರೆ ತುಳಸಿ ಮದುವೆ ಪೂಜೆ ಇರುತ್ತೆ ನೋಡಿ, ಅದನ್ನು ಮಾಡ್ತಿದ್ವಿ. ಆದರೆ ನಿನ್ನೆ ದಿನ ನಮಗೆ ಮಾಡಲಿಕ್ಕೆ ಆಗಲಿಲ್ಲ. ಆಮೇಲೆ ಗೋಪೂಜೆ ಕೂಡ ನಾವು ಹುಣ್ಣಿಮೆಗೆ ಮಾಡ್ತಿದ್ವಿ. ಯಾಕೆಂತಂದರೆ ನಿನ್ನೆ ನಮ್ಮದು ಸಂಬಂಧಿಕರದ್ದು ಒಬ್ಬರದ್ದು ವೈಕುಂಠ ಸಮಾರಾಧನೆ ಆಯಿತು ನೋಡಿ. ಹಾಗಾಗಿ ಮುಂದಿನ ತಿಂಗಳಿನ ಹುಣ್ಣಿಮೆಗೆ ಮಾಡುವ ಅಂತೇಳಿ ಪೋಸ್ಟ್ಪೋನ್ ಮಾಡಿದ್ದೀವಿ ಪೂಜೆಯನ್ನು. ಅಂದರೆ ನಿನ್ನೆ ಅಲ್ಲಿ ಒಂದು ದುಃಖದ ಕಾರ್ಯಕ್ರಮ ಆಯಿತು ನೋಡಿ. ಮತ್ತು ನಿನ್ನೆ ದಿನನೇ ಪೂಜೆಯನ್ನು ಮಾಡುವಷ್ಟು ಅಂದರೆ ಮನಸ್ಸಿಗೆ ಅಷ್ಟೊಂದು ಸರಿ ಅನ್ನಿಸ್ಲಿಲ್ಲ. ಹಾಗಾಗಿ ಮುಂದಿನ ಹುಣ್ಣಿಮೆಗೆ ಪೂಜೆಯನ್ನು ಮಾಡುವ ಅಂತ ಅಂದ್ಕೊಂಡಿದ್ದೀವಿ. ಸೊ ನಮ್ಮ ಸಂಬಂಧಿಕರೆಲ್ಲರೂ ಕೂಡ ಹಾಗೇನೆ ಮಾಡ್ತಾಯಿದ್ದೀವಿ. ಇಲ್ಲಾಂತಂದರೆ ಇವತ್ತಿನ ದಿನ ನಿಮಗೆ ತುಳಸಿ ಪೂಜೆಯ ವ್ಲಾಗ್ ಬಂದಿರ್ತಿತ್ತು. ಹಾಗಾಗಿ ಅದೊಂದು ವಿಚಾರವನ್ನು ನಿಮ್ಮ ಹತ್ರ ಹೇಳುವ ಅಂದ್ಕೊಂಡೆ. ಮತ್ತು ಜಾಸ್ತಿ ಜನರು ಜಾಸ್ತಿ ಜನರಿಗೆಲ್ಲ ನಿನ್ನೆ ದಿನವೇ ಪೂಜೆ ಆಗಿದೆ. ನನಗಂತೂ ಊರ ಕಡೆ ಎಲ್ಲ ಅಲ್ಲಿ ಗರ್ನಲ್ಲು ಪಟಾಕಿ ಈ ಥರದನ್ನೆಲ್ಲ ಸೌಂಡ್ ಮಾಡ್ತಾ ಹೊಡಿತಾಯಿದ್ರು ನೋಡಿ. ನಮ್ಮನೇಲಿ ಪೂಜೆ ಆಗಬೇಕಿತ್ತು ಅಂತ ಅನ್ನಿಸ್ತಾ ಇತ್ತು. ನಾನು ಕೂಡ ವ್ಲಾಗ್ ಮಾಡ್ತಿದ್ದೆ ಅಂತೆಲ್ಲ ಅನ್ನಿಸ್ತಾ ಇತ್ತು. ಸೊ ಮುಂದಿನ ತಿಂಗಳು ನಮ್ಮದು ತುಳಸಿ ಪೂಜೆ ಇದೆ. ಹಾಗಾಗಿ ಆ ವಿಚಾರವನ್ನು ಹೇಳಿದೆ. ಇನ್ನು ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ನೋಡೋಣ. Let's go. ನಮ್ಮದಿನ್ನೂ ಅಡಿಕೆ ಕೊಯ್ಲು ಆಗಲಿಲ್ಲ, ತೋಟದಲ್ಲೆಲ್ಲ ಫುಲ್ ಅಡಿಕೆ ಬಿದ್ದಿದೆ. ಈಗ ಮಳೆ ಬರ್ತಾಯಿದ್ರೆ ಜಾಸ್ತಿ ಅಡಿಕೆಗಳೆಲ್ಲ ಬೀಳ್ತದೆ. ಬಿಸಿಲೇ ಇದ್ಬಿಟ್ರೆ ಅಲ್ಲೇ ಮರದ ಮೇಲೇ ಕೊನೆ ಅಲ್ಲೇ ಗಟ್ಟಿ ಹಾಕೊಂಡು ಇದ್ಬಿಡ್ತದೆ. ಮರದ ಮೇಲೆ ಅಡಿಕೆ ಒಣಕೊಂಡಲ್ಲೇ ಇರ್ತದೆ. ಆಮೇಲೆ ಕೊಯ್ಲು ಮಾಡುವಾಗ ಅದನ್ನು ಉದುರ್ಸಾಕಬೇಕಾಗ್ತದೆ. ಈಗ ಮಳೆ ಬೀಳ್ತಾ ಇದ್ದರೆ ಎಲ್ಲವೂ ಕೂಡ ಬೇಗ ಬೇಗ ಕಳಚಿ ಬಿದ್ದುಬಿಡ್ತದೆ ಅಡಿಕೆಗಳು. ಮತ್ತು ಈಗ ಹುಣ್ಣಿಮೆ ಆಗಿ ಒಂದು ವಾರದ ನಂತರ ಅಡಿಕೆಯನ್ನು ಕೊಯ್ಲು ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನಾವೇ ಮಾಡ್ಕೊಳ್ಳೋದ್ರಿಂದ ಯಾವಾಗ ಬೇಕಿದ್ರೂ ಮಾಡ್ಕೊಳ್ಬೋದು. ಸೊ ಹೀಗೆ ಮತ್ತು ಅಡಿಕೆ ಎಲ್ಲ ಫುಲ್ ಹಣ್ಣಾಗಿದೆ, ಇನ್ನೂ ಕೊಯ್ಲಾಗಲಿಲ್ಲ, ಮಾಡಬೇಕು.
ನೋಡಿ, ಇಟ್ಟು ಮಾವ ಮತ್ತು ಬ್ಲ್ಯಾಕಿ ಬಂದಿದ್ದಾರೆ ನಮ್ಮ ಮನೆಗೆ. ಬ್ಲ್ಯಾಕಿ ಬ್ಲ್ಯಾಕಿ ಇವನಂತೂ ಬರೀ ಹುಳುಕ. ಹೇ ಬ್ಲ್ಯಾಕಿ. ಇವತ್ತು ನೋಡಿ ನಮಗೆ ಅಂತೂ ಕೆಲಸ ಇಲ್ಲಾಗಿತ್ತು, ಮತ್ತು ನಮ್ಮದು ಅಡಿಕೆ ಸುಲಿಯೋದೆಲ್ಲ ಆಯಿತು. ಅದಕ್ಕೆ ಇಲ್ಲಿ ನಮ್ಮ ಮನೆ ಹತ್ರ ಒಬ್ಬರು ಮಾರುತಣ್ಣ ಅಂತ ಇದ್ದಾರೆ. ಅವರು ಈ ಅಂದರೆ ಕೆಂಪು ಅಡಿಕೆ ಮಾಡೋ ಬಿಸ್ನೆಸ್ ಮಾಡ್ತಾರೆ ಆಯಿತಾ. ಅವರು ಒಂದು ಹತ್ತು ಸಾವಿರ ಅಡಿಕೆ ಸೋಲು ಕೊಡಿ ಅಂತೇಳಿ ರಿಕ್ವೆಸ್ಟ್ ಮಾಡ್ತಿರೋದಕ್ಕೆ ಇವತ್ತು ಆ ಕೆಲಸ ಮಾಡ್ತಾಯಿದ್ದೀವಿ. ನಮ್ಮದು ಹಳ್ಳಿ ಕಡೆಯೆಲ್ಲ ಹೀಗಿರುತ್ತೆ ಕೆಲಸಗಳೆಲ್ಲ. ಅದೇ ಒಂದು ಸಣ್ಣದಾಗಿ ತೋರಿಸುವ ಅಂತ ಅಂದ್ಕೊಂಡು ಇದು ಚೀಲದಲ್ಲೇ ಇದ್ಬಿಟ್ರೆ ಕೊಳ್ತೋಗ್ಬಿಡ್ತದೆ ಹೇಳಿ ಈ ಥರ ಇಲ್ಲಿ ಹರಡಿಟ್ಟಿದ್ದೀವಿ. ಅಂದರೆ ನೀರು ನೀರು ಥರ ಆಗೋದಿಲ್ಲ, ಮತ್ತು ಅಡಿಕೆ ಸುಲಿಯುವಾಗೆಲ್ಲ ಜಾರೋದಿಲ್ಲ ಅಂತ. ಇದು ನಮ್ಮದು ಚಾಲಿ ಅಡಿಕೆ ಒಣಸಿರೋದು. ಆಮೇಲೆ ಅಮ್ಮ ಇಲ್ಲಿ ಒಂದು ಚೀಲದಲ್ಲಿ ಹಾಕ್ಕೊಂಡು ಅಂದರೆ ಚೀಲವನ್ನು ಹಾಕ್ಕೊಂಡು ಸುಲಿತಿದ್ರೆ ನಾನು ಕೂಡ ಈಗ ಜಾಯಿನ್ ಆಗಬೇಕು. ಈ ಥರ ಇರ್ತದೆ ಇದು ಅಡಿಕೆ. ನಾವು ಕಾಯಿ ಅಡಿಕೆ ಅಂತ ಹೇಳ್ತೀವಿ. ಇದು ಈ ಥರ ಸುಲಿದು ಬೇಯಿಸಿ ಎಲ್ಲ ಒಣಗ್ಸಾದ್ಮೇಲೆ ಕೆಂಪು ಅಡಿಕೆ ಆಗ್ತದೆ. ಎಂಥದ್ದು ಕೆಲಸ ಇಲ್ಲ ಅಂತಂದರೆ ಈ ಥರದೊಂದು ಕೆಲಸನಾದ್ರು ಇರ್ತದೆ ನಮ್ಮ ಹಳ್ಳಿ ಕಡೆ. ಇದು ಸುಲಿದ್ರೆ ಕೈಯೆಲ್ಲ ಫುಲ್ಲು ಒಂಥರ ಚೊಗುರು ಚೊಗುರು ಥರ ಇರ್ತದೆ, ಕಪ್ಪಾಯ್ತದೆ. ಫ್ರೆಂಡ್ಸ್, ಇವಾಗ ನೀವು ನೋಡ್ಕೊಂಡು ಬಂದಿರೋದು ಮೊನ್ನೆ ಮಾಡಿದ್ದು ಬ್ಲಾಗ್. ಆಮೇಲೆ ನಿನ್ನೆ ಎಂಗೇಜ್ಮೆಂಟ್ ಅಂದಾಯಿತು. ಇವತ್ತು ಹೊನ್ನಾವರಕ್ಕೆ ಹೋಗ್ತಾ ಇದ್ದೀವಿ. ಯಾಕೆಂತಂದರೆ ಶಾಪಿಂಗ್ ಆಯಿತಾ. ಶಾಪಿಂಗ್ ಅಂತಂದರೆ ಬಟ್ಟೆ ಶಾಪಿಂಗ್ ಎಲ್ಲ ಅಲ್ಲ, ನಾಳೆ ನಮ್ಮದು ಕಾರ್ತಿಕ್ ಪೂಜೆ ಉಂಟು. ಹಾಗಾಗಿ ಪೂಜೆಗೆ ಒಂದಿಷ್ಟು ಮನೆಗೆಲ್ಲ ವಸ್ತುಗಳು ಬೇಕು, ಹಾಗಾಗಿ ಅದನ್ನು ತರೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಇದೆಲ್ಲನೂ ತರೋದಂದರೆ ಹೂವು ಹಣ್ಣು ಈ ಥರದ್ದೆಲ್ಲ ಬೇಕಾಗ್ತದೆ ನೋಡಿ, ಅದಕ್ಕೇನೆ ತರೋದಕ್ಕೆ ಹೋಗ್ತಾ ಇರೋದು. ಮತ್ತೇನಂತಂದರೆ ಇದೆಲ್ಲನೂ ಅಣ್ಣ ತರೋದಾಗಿತ್ತು. ನಮ್ಮದೇನಿದ್ರು ಮನೆ ಕಡೆ ಎಲ್ಲನೂ ಏರ್ಪಾಡು ಮಾಡೋದಾಗಿತ್ತ. ಅಣ್ಣ ಇವತ್ತು ಬೆಳಿಗ್ಗೆ ಧರ್ಮಸ್ಥಳ ಹೋಗಿದ್ದಾನೆ. ಹಾಗಾಗಿ ನಾನು ನಾನು ಮತ್ತು ದಾದು ಹೋಗಿ ತಗೊಂಡು ಬರುವಂಗಾಯಿತು. ಅವನು ನಾಳೆ ಪೂಜೆ ಟೈಮಿಗೆ ಬರ್ತಾನೆ. ಸೊ ಯಾ ನಾವು ಹೋಗಿ ಈಗ ಹೂವು ಹಣ್ಣು ಎಲ್ಲನೂ ತರಬೇಕು. ಹಾಗಾಗಿ ಈಗ ಮಧ್ಯಾಹ್ನ ನಂತರ ಹೊಂಟಿದ್ದೀವಿ. ಬೆಳಿಗ್ಗೆಯಿಂದ ಮನೆ ಕಡೆದು ಅಡಿಕೆ ಹೆಕ್ಕೋ ಕೆಲಸ ಇದೆಲ್ಲ ಮುಗಿಸ್ಕೊಂಡ್ವಿ. ನಾಳೆನೂ ಆಗೋದಿಲ್ಲ, ನಾಡಿದ್ದೂ ಆಗೋದಿಲ್ಲ. ಹಾಗಾಗಿ ಬೆಳಿಗ್ಗೆ ಅಡಿಕೆ ಹೆಕ್ಕೋ ಕೆಲಸ ಇದನ್ನೆಲ್ಲ ಮುಗಿಸ್ಕೊಂಡು ಇವಾಗ ಮಧ್ಯಾಹ್ನ ನಂತರ ಹೊನ್ನಾವರಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಈಗ ಹೊನ್ನಾವರಕ್ಕೆ ಹೋಗಿ ನಾಳೆ ನಮ್ಮನೆ ಕಾರ್ತಿಕ್ ಪೂಜೆಗೆ ಶಾಪಿಂಗ್ ಮಾಡ್ಕೊಂಡು ಬರೋಣ ಆಯಿತಾ. ನೋಡಿ, ನಾವು ಹೊನ್ನಾವರಕ್ಕೆ ಬಂದ್ವಿ. ನಮ್ಮ ಮನೆಯಿಂದ ಹೊನ್ನಾವರಕ್ಕೆ ಒಂದು ಮುಕ್ಕಾಲು ಗಂಟೆ ಜರ್ನಿ. ಹಾಗೆಯೇ ಇಲ್ಲಿ ಗೋಪಾಲಕೃಷ್ಣ ದೇವಸ್ಥಾನ ಎದುರುಗಡೆಗೆ ಪಟಾಕಿಗಳನ್ನ ತಗೊಳ್ತಾ ಇದ್ದೀವಿ.
ಇಲ್ಲಿದ್ದೇವೆ. ಈ ಶಾಪಲ್ಲಿ ದಾದ ಪಟಾಕಿಗಳನ್ನೆಲ್ಲ ತಕೊಂತ ಇದೆ. ಪಟಾಕಿಗಳನ್ನೆಲ್ಲ ತಕೊಂಡಾಯ್ತು. ಈಗ ಸ್ವಲ್ಪ ಕಿರಾಣಿ ವಸ್ತುಗಳು ಬೇಕು, ಹಂಗಾಗಿ ಮಹಾಲಕ್ಷ್ಮಿ ಸ್ಟೋರ್ಸ್ಗೆ ಬಂದಿದ್ದೀವಿ. ಇದು ಮಾಸ್ತಿಕಟ್ಟೆ ಕ್ರಾಸಲ್ಲೇ ನೋಡಿ. ಮಾಸ್ತಿಕಟ್ಟೆ ಹತ್ರ ಇರೋ ಮಹಾಲಕ್ಷ್ಮಿ ಜನರಲ್ ಸ್ಟೋರ್ಸ್ ಅಂತ. ನಾನು ಇಲ್ಲಿ ಕೇಳಿದೆ ವಿಡಿಯೋ ಮಾಡ್ಲಿಕ್ಕೆ ಅಡ್ಡಿ ಇಲ್ವಾ ಶಾಪಿಂದು ಅಂತ ಕೇಳಿದಾಗ ಅಡ್ಡಿ ಇಲ್ಲ ಅಂತ ಅಂದರು. ಹಾಗಾಗಿ ಒಂದು ವಿಡಿಯೋ ಮಾಡ್ತಾ ಇದ್ದೇವೆ.
ಹಾ
ಲೇಟೆಸ್ಟ್
ನಮಸ್ತೆ, ಹಾಯ್ ಮಾಡಿ ಇಲ್ಲ ಅಂದರೆ.
ಹಾ ಮಾತಾಡಿ. ಹಾಯ್ ಮಾಡ್ಬೇಕು. ಹಾ ಹಂಗೆ
ಇವರು ಓನರ್ ಬಂದು ಮಹಾಲಕ್ಷ್ಮಿ ಸ್ಟೋರ್ಸ್ ಇದ್ದು. ಆಮೇಲೆ ಇವರು ಹಾಯ್ ಮಾಡಿ. ಆಮೇಲೆ ಶಾಪಲ್ಲಿ ನೋಡಿ
ಆಯ್ತು.
ಆಯ್ತಾ? ಕೊಡಿ.
ಮಾಡಿದ್ದೀನಿ.
ಮಾಡಿದ್ರಾ? ಓಕೆ ನೋಡಿ, ಮತ್ತೆಲ್ಲ ಡೈಲಿನ ವೀಡಿಯೋಸ್ ಹಾಕ್ತೆ, ಹಳ್ಳಿ ಲೈಫ್ ಒಂದಾಗಿರ್ಬೋದು, ಅಡುಗೆದು ಈ ಥರದ ಎಲ್ಲ ವಿಡಿಯೋನ ಹಾಕ್ತೆ ನೋಡಿ ಆಯಿತಾ.
ಹ್ಮ್
ನೀವು ಬರ್ತೀರಿ ಮತ್ತೆ ನಾಳೆ ಯೂಟ್ಯೂಬಲ್ಲಿ.
ಹ್ಮ್ ಹಾಯ್ ಮಾಡೋದೆಲ್ಲ ಬರ್ತದ.
ನಿಮ್ದು ಪರಿಚಯ ಇರ್ಲಿಲ್ಲ ನಮ್ಗೆ.
ಹಾ
ಹಾಂ
ನಿಮ್ದು ಪರಿಚಯ ಇರ್ಲಿಲ್ಲ, ಇವರು ಬರ್ತಾ ಇರ್ತಾರೆ.
ಹಾಂ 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 ನಾನು ಒಂದು ಎರಡು ಮೂರು ಸರಿ ಬಂದಿದ್ದೆ.
ನಾ ಕಾಯಂ ತುಪ್ಪ ತಗೊಳ್ಳೋದು.
ಇದು ಪೂಜೆದೆಲ್ಲ ಸುಮಾರಷ್ಟು ವಸ್ತು ತಗೊಂಡು ಹೋಗ್ತಲ್ಲ.
ನಿಮ್ದು ಯೂಟ್ಯೂಬ್ ಇದೆ, ನಮ್ಗೆ ಕಲ್ಪನೆ ಇಲ್ಲ.
ಹ್ಮ್
ಹಾಂ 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 ಹಾಂ
ನೋಡೋದು ಕಡಿಮೆ, ನಮ್ಮ ಮಿಸಸ್ ಹೆಚ್ಚು ಅದ್ರ ಬಗ್ಗೆ.
ಹೌದಾ?
ಅವ್ರಿಗೆ ನೆನಪು ಮಾಡಿ ನಮ್ಮ ಅಂಗಡಿದೆಲ್ಲ ಮಾಡ್ಕೊಂಡು.
ಹ್ಮ್ ಹ್ಮ್ ಹಾ, ಈಗ ಹೇಳ್ತೇನೆ ಅದೇ ಇದು ಮೊದಲೇ ಮಾಡುವ.
ಹಾ ನಾಳೆ ನೋಡಿ ನಿಮ್ದ.
ಇದು ಒಂದು ಆಪರ್ಚುನಿಟಿ ನಮ್ಗೆ, ನಮ್ಗೆ ಗೊತ್ತಿಲ್ಲ ಇದು.
ಹಾ ಇದು ಹೊನ್ನಾವರದವ್ರು ರಾತ್ರಿ ಜನ ಕರೈಸಿ ಮಾಡ್ಸಿರೋದ್ರ ಹತ್ರ. ಇಲ್ಲಿ ಗಾಡಿಯರು ಸುಮಾರು ಜನ, ಅಂಗಡಿಯವರೆಲ್ಲ ಸುಮಾರು ಜನ.
ಹ್ಮ್.
ಇಲ್ಲಿಗೆ ಮನೆಗೆ ಬೇಕಾಗುವಂಥ ಎಲ್ಲ ಕಿರಾಣಿ ವಸ್ತುಗಳು ಸಿಗ್ತದೆ. ಮತ್ತು ಇಲ್ಲಿ ಬೇರೆ ಬೇರೆ ರೀತಿಯ ಕಾಳುಗಳು ಈ ಥರ ಎಲ್ಲವೂ ಕೂಡ ಸಿಗ್ತದೆ ನೋಡಿ. ಹಾಗೆ ನಮ್ದು ಈಗೆಲ್ಲ ತಕೊಂಡಾಯ್ತು, ಬಿಲ್ ಮಾಡಿಸ್ಕೊಂಡು ಹೋಗೋದು. ಕಿರಾಣಿ ವಸ್ತು ತಗೊಂಡಾಯ್ತು, ಹೂ ತಕೊಳ್ಬೇಕು. ಹಾಗಾಗಿ ಇಲ್ಲಿ ಒಂದು ಶಾಪ್ ಉಂಟು, ಅಲ್ಲಿಗೆ ಬಂದಿದ್ದೀವಿ ನೋಡಿ. ಇಲ್ಲಿ ಇದು ಹೈವೇ ಸರ್ಕಲ್ ಅಲ್ಲಿ ಇಲ್ಲಿ ಹೂ ತಕೊಂಡ್ರೆ ಎಂಥದ್ದು ಒಂಚೂರು ಹೆಚ್ಚು ತಕೋಣ ಮಲ್ಲಿಗೆ ಹೂವು.
ಒಂದ್ ಮಾತಾಕನೆ
ಎರಡು ಕೊಡಿ, ಎರಡು. ಹಾಂ, ಆಯಿತು ಅಷ್ಟೇ.
ನಾಳೆಗೆ ನೀವು ಯೂಟ್ಯೂಬಾಗ ಬರ್ತೀವಿ ನೋಡಿ.
ಹೌದು, ನಾಳೆ ಯೂಟ್ಯೂಬಲ್ಲಿ ಬರ್ತೀರಿ. ಹಾಂ,
ಹೌದು. ಹಣ್ಣು ಹಾಂ ಹಣ್ಣು
ಹಾಂ, ನೂರ ಅರವತ್ತು
ಹಾಂ
ಇದು ಹೆಂಗೆ ಆರೆಂಜು?
ಎಪ್ಪತ್ತು
ಎಪ್ಪತ್ತು.
ಕೊಡೋದು
ನೂರ ಐವತ್ತು.
ಎಂತ ಯೂಟ್ಯೂಬಾಗ ಬರ್ತೀವಿ ನೀವು, ಕಡಿಮೆ ಅಲ್ಲ, ಕಡಿಮೆ ರೇಟ್ ಕೊಡ್ಬೇಕು ನೀವು. ಮತ್ತೆ ಸ್ವಲ್ಪ ಹೈಲೈಟ್ ಆಯ್ತು, ನಿಮ್ಮ ಅಂಗಡಿಗೆ ಬರ್ತಾರೆ. ಹಾ ನೋಡಿ.
ಅಲ್ಲ, ಯೂಟ್ಯೂಬ್ ಎಲ್ಲ ಬಂದ್ರೆ ಅಂತ ಕಡೆ ನಾನು ನೂರ ಅರವತ್ತು. ನೂರ ಅರವತ್ತು ಫಿಕ್ಸ್ ರೇಟ್ ಆಗಿದೆ.
ಆ್ಯಂಬುಲೆನ್ಸ್ ಹೋಗ್ತಾ ಉಂಟು ನೋಡಿ.
ಈಗ ಏಳು ಕೆ ಜಿ ಇಲ್ಲ ಆಯ್ತು ಈಗ. ಅದಕ್ಕೆ ಮೀ ಮೇಲೆ ಅದು
ಹೌದು, ಮತ್ತೆ ಇದು ಒಳಗಿಂದ ಒಳಗೆ ಹಾಳು ಬರ್ತದೆ.
ನೋಡಿ ನೋಡಿ.
ನೋಡಿ. ಈಗ ಹತ್ತು ಕೆ ಜಿ ಬಾಕ್ಸ್ ಎಲ್ಲ ಒಂದು ಐದು ಕೆ ಜಿ ಇದು ಬಂತು ಅಂದರೆ
ಅದೇ.
ಈ ಕಸ್ಟಮರಿಗೆ ಏನು ಹೇಳಿ ಎಲ್ಲ ಕಡೆ ಫಲ್ ಸೋವೆ ಅದೇ ಅಲ್ಲಿ ನೂರ ಇಪ್ಪತ್ತು.
ಹಾ, ಇಲ್ಲಿ ಹಣ್ಣು ಚಲೋ ಕೊಡ್ಲಿಲ್ಲ.
ಹ್ಞೂ, ಹಾಗಂತ ಇಲ್ಲಿ ನೋಡಿ.
ಮೊನ್ನೆ ಸಂತಿಲೆಲ್ಲ ನೂರ ಇಪ್ಪತ್ತು ಸೇಬು.
ಹಾಂ ನೋಡಿ, ಅದು ಅವ್ರು ತರುದಾಗಲಿ ಈ ಥರದ್ದು
ಹ್ಮ್
ಸಂತಲ್ಲಿ
ಹಣ್ಣು ಮತ್ತೆ ಹೂವು ಎರಡನ್ನೂ ಕೂಡ ಒಟ್ಟಿಗೆ ತಕೊಂಡೆ. ಶಾಪಿಂಗ್ ಆಯ್ತು. ನಮಸ್ಕಾರ. ಹಾಯ್ ಮಾಡಿ.
ಎಪ್ಪತ್ತು ಇಪ್ಪತ್ತೆಂಟು ಇಪ್ಪತ್ತೆಂಟು.
ಇಲ್ಲ.
ಫ್ರೆಂಡ್ಸ್, ಸಂಜೆ ಈಗ ಐದು ಮೂವತ್ತಾಯ್ತು. ನಾವಿನ್ನು ಹೊನ್ನಾವರದಲ್ಲೇ ಇದ್ದೀವಿ. ಲಾಸ್ಟಲ್ಲಿ ಈಗ ಪೆಟ್ರೋಲ್ ಹಾಕಿಸ್ಕೊಳ್ಳೋದಿಕ್ಕೆ ಬಂದಿರೋದು. ನಾನು ಸ್ವಲ್ಪ ಇಲ್ಲಿ ಹೊರಗಡೆ ಬಂದು ನಿಂತಿದ್ದೀನಿ, ದಾದಾ ಪೆಟ್ರೋಲ್ ಹಾಕಿಸ್ತಾ ಇದ್ದಾರೆ. ಹಾಗೆ ಎಲ್ಲ ಶಾಪಿಂಗ್ ಆಯಿತು, ಪೂಜೆಗೆ ಬೇಕಾಗೋದೆಲ್ಲ ವಸ್ತುಗಳನ್ನ ಕೂಡ ತಗೊಂಡಾಯ್ತು. ಇನ್ನು ಮನೆಗೆ ಹೋಗೋದು. ಇವತ್ತಿನ ದಿನ ಹೇಗಿತ್ತು ಫ್ರೆಂಡ್ಸ್? ಮತ್ತು ಎಲ್ಲರೂ ಕೂಡ ಚಾನಲ್ಗೆ ಸಪೋರ್ಟ್ ಮಾಡಿ, ಆಯ್ತಾ? ಲೈಕ್ ಮಾಡಿ, ಶೇರ್ ಮಾಡಿ ಆದಷ್ಟು ಜನರಿಗೆ. ವಿಡಿಯೋ ನೋಡ್ಕೊಂಡ ಬಗ್ಗೆ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ನಾಳೆ ಕಾರ್ತಿಕ ಪೂಜೆಯ ವ್ಲಾಗಲ್ಲಿ ಸಿಗ್ತೇನೆ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.